ಚಿತ್ರದ ಹಿಂದಿನ ಕಥೆ. ಚಿತ್ರದಲ್ಲಿ ಕಾಣುವ ದಕ್ಷಿಣ ಮುಖಮಂಟಪದ ಫಲಕವು ಒಂದು ಅದ್ಭುತ ಕಥೆಯನ್ನು ಹೇಳುತ್ತದೆ. ಈ ಫಲಕದಲ್ಲಿ ಶಿವನು ತನ್ನ ಪಾದವನ್ನು ಅಂಧಕಾಸುರನ ಮೇಲೆ ಇಟ್ಟು ಆಶೀರ್ವದಿಸುವ ದೃಶ್ಯವನ್ನು ಕೆತ್ತಲಾಗಿದೆ. ಈ ಫಲಕದ ಕೆತ್ತನೆಯು ಅತ್ಯಂತ ಸುಂದರವಾಗಿದ್ದು, ದೇವಾಲಯದ ಇತರ ಕೆತ್ತನೆಗಳಂತೆಯೇ ಕಥೆಯನ್ನು ಸ್ಪಷ್ಟವಾಗಿ ಚಿತ್ರಿಸುತ್ತದೆ. ಫಲಕದ ವಿವರಣೆಯ ಪ್ರಕಾರ, ಒಂಬತ್ತನೇ ಶತಮಾನದ ಈ ಶಿಲ್ಪವು ಎಂಟು ಕೈಗಳ ಶಿವನನ್ನು ಚಿತ್ರಿಸುತ್ತದೆ. ಎಂಟು ಕೈಗಳು ಶಕ್ತಿಯ ಸಂಕೇತವಾಗಿದೆ. ಫೋನ್ ಪರದೆಯ ಮುಚ್ಚಳದಲ್ಲಿ ತೋರಿಸಿರುವ ಕನ್ನಡ ವಿವರಣೆಯು ಎಂಟು ಕೈಗಳ ಶಿಲ್ಪದ ದೃಢ ನಿಲುವು ಮತ್ತು ಸಂಕೇತಗಳನ್ನು ವಿವರಿಸುತ್ತದೆ. ಶಿವನ ಒಂದು ಕೈಯಲ್ಲಿ ಹಾವು ಶಾಂತವಾಗಿ ಕುಳಿತಿದೆ. ಶಿವನು ನಾಗಾಭರಣವನ್ನು ಧರಿಸಿದ್ದಾನೆ. ಶಿಲೆಯಲ್ಲಿ ಕೆತ್ತಲಾಗಿರುವ ಶಿವನ ವಿಗ್ರಹವು ಅತ್ಯಂತ ಜೀವಂತವಾಗಿ ಕಾಣುತ್ತದೆ. ಕೆಲವು ಸುಧಾರಿತ ವಾಕ್ಯಗಳು. ಚಿತ್ರದಲ್ಲಿ ಕಾಣುವ ದಕ್ಷಿಣ ಮುಖಮಂಟಪದ ಫಲಕವು ಒಂದು ದೈವಿಕ ಕಥೆಯನ್ನು ಬಿಚ್ಚಿಟ್ಟಿದೆ. ಈ ಫಲಕದ ಕೆತ್ತನೆಯು ಕಲಾವಿದನ ಕುಶಲತೆಗೆ ಸಾಕ್ಷಿಯಾಗಿದೆ ಮತ್ತು ಕಥೆಯನ್ನು ಸಮಗ್ರವಾಗಿ ಚಿತ್ರಿಸುತ್ತದೆ. ಎಂಟು ಕೈಗಳ ಶಿವನ ವಿಗ್ರಹವು ಶಕ್ತಿ ಮತ್ತು ಭವ್ಯತೆಯ ಸಂಕೇತವಾಗಿದೆ. ಫೋನ್ ಪರದೆಯ ಮುಚ್ಚಳದಲ್ಲಿನ ಕನ್ನಡ ವಿವರಣೆಯು ಶಿಲ್ಪದ ಸೂಕ್ಷ್ಮತೆಗಳನ್ನು ವಿವರಿಸುತ್ತದೆ. ಶಿವನ ಕೈಯಲ್ಲಿ ಶಾಂತವಾಗಿ ಕುಳಿತಿರುವ ಹಾವು ಶಾಂತಿಯ ಸಂಕೇತವಾಗಿದೆ. ನಾಗಾಭರಣವು ಶಿವನ ಶಕ್ತಿಯನ್ನು ಪ್ರತಿಬಿಂಬಿಸುತ್ತದೆ. ಶಿಲೆಯಲ್ಲಿ ಕೆತ್ತಲಾಗಿರುವ ಶಿವನ ವಿಗ್ರಹವು ಭಕ್ತರಲ್ಲಿ ಭಕ್ತಿಭಾವವನ್ನು ಮೂಡಿಸುತ್ತದೆ.